Hello guys, welcome to my channel. So ಇಷ್ಟು ಚೆನ್ನಾಗಿ ರೆಡಿಯಾಗಿ ನಮ್ಮ ಫ್ಯಾಮಿಲಿ ಫುಲ್ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆ ಟೆನ್ಷನ್ ಬೇಡ, ನಾನೇ ಹೇಳ್ಬಿಡ್ತೀನಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ಇವತ್ತು ನಮ್ಮ ಚರ್ಚಲ್ಲಿರೋ ಹುಡುಗದೊಂದು ಮದುವೆ ಇತ್ತು. ಸೊ ಅದಕ್ಕೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಯಾವ ರೀತಿಯಾಗಿ ಕ್ರಿಸ್ಟಿಯನಲ್ಲಿ ಮದುವೆ ನಡೆಯುತ್ತೆ ಏನು ಅಂತ ಈ ವಿಡಿಯೋದಲ್ಲಿ ಫುಲ್ಲಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದು ಬಂದು ಹಳ್ಳಿಯಲ್ಲಿ ನಡೀತಾ ಇದೆ ಮದುವೆ. ಸೊ ಸಿಂಪಲಾಗಿ ಡೆಕೋರೇಷನ್ ಎಲ್ಲ ಮಾಡಿ, ನಾವು ಹಾಗೆ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿಟ್ಟಿದ್ದೀವಿ. ಸೊ ಇಲ್ಲಿ here come ನಮ್ಮ ಒಂದು ಗ್ರೂಮ್, ಅಂದರೆ ಮದುವೆ ಗಂಡು ಬರ್ತಾ ಇದ್ದಾರೆ ಒಳಗಡೆ. ಸೊ ಮದುವೆ ಗಂಡು ಬರಬೇಕಾದ್ರೆ ನಾವೆಲ್ಲ ಎದ್ದು ನಿಂತ್ಕೊಂಡು ಅವ್ರನ್ನ ಸ್ವಾಗತ ಮಾಡ್ತೀವಿ. ಅದಾದ ನಂತರ ಅವರು ಜೊತೆಯಲ್ಲಿ ಪಾಸ್ಟರ್, ಅವ್ರ ಅಪ್ಪ ಅಮ್ಮ ಯಾರಾದರೂ ಇರ್ತಾರಲ್ವ, ಸೊ ಅವರು ಬರ್ತಾರೆ. ಸೊ ಅವ್ರು ಬಂದ ನಂತರ ಅಲ್ಲಿ ಕೂರಿಸಿದ ನಂತರ ನಾವಿಲ್ಲಿ ಪ್ರೇಯರ್ ಮಾಡ್ತಾ ಇರ್ತೀವಿ. ಸೊ ಅದೇ ಟೈಮಲ್ಲಿ ನಮ್ಮ ಒಂದು ಬ್ರೈಡ್ ಏನಿದೆ ಅಲ್ವಾ, ಹುಡುಗಿ, ಮದುವೆ ಹೆಣ್ಣು ಬರ್ತಾರೆ. ಸೊ ಅವ್ರ ಜೊತೆಲಿ ಅವ್ರ ಅಪ್ಪ ಅಮ್ಮ, ಪಾಸ್ಟರ್, ಪಾಸ್ಟ್ರಮ್ಮ ಎಲ್ಲ ಬರ್ತಾರೆ. ಸೊ ಅವರು ಬಂದಾದ ನಂತರ ಅಲ್ಲಿ ಮುಂದೆ ಒಂದು ಚೇರ್ ಹಾಕಿ ಇಬ್ಬರಿಗೂ ಪಕ್ಕ ಪಕ್ಕ ಕೂರಿಸ್ತಾರೆ. ಸೊ ಕೂರಿಸಿದ ನಂತರ ಇಲ್ಲಿ ಪ್ರೇಯರ್ ಸಾಂಗ್ ಮತ್ತು ವಾಕ್ಯ ಎಲ್ಲನೂ ಹೇಳ್ತಾರೆ, ಯಾವ ರೀತಿಯಾಗಿರಬೇಕು, ಏನು ಮದುವೆ ಮದುವೆ ಆದಮೇಲೆ, ಮದುವೆ ಮುಂಚೆ ಯಾವ ಥರ ಇದ್ವಿ, ಮದುವೆ ಆದಮೇಲೆ ಯಾವ ಥರ ಇರಬೇಕು ಏನು ಅಂತ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದೊಂದು ಮೆಸೇಜ್ ಕೊಡ್ತಾರೆ. ಸೊ ಅದಾದ ನಂತರ ಇಲ್ಲಿ ಮದುವೆ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಮದುವೆ ಹೆಣ್ಣನ್ನ ಮತ್ತು ಗಂಡನ್ನ ಕೇಳ್ತಾರೆ, ನಿಮಗೆ ಈ ಹುಡುಗಿನ ಮದುವೆ ಆಗೋದಕ್ಕೆ ಇಷ್ಟ ಇದೆಯಾ ಅಂತ ಗಂಡನ ಕೇಳ್ತಾರೆ. ಆ್ಯಂಡ್ ಹುಡುಗಿನ ಕೂಡ ಕೇಳ್ತಾರೆ, ಈ ಹುಡುಗನ ಮದುವೆ ಆಗೋದಕ್ಕೆ ಅಂದರೆ ಗಂಡನಾಗಿ ಪಡೆಯೋದಕ್ಕೆ ನಿಮಗೆ ಇಷ್ಟ ಇದೆಯಾ ಅಂತ. ಸೊ ಅವ್ರು ಹೌದು ಹೌದು ಅಂತ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು. ಅದಾದ ನಂತರ ಇಲ್ಲಿ ಅವರ ದೊಡ್ಡಮ್ಮ, ಅವ್ರ ದೊಡ್ಡಪ್ಪ, ಅಂದರೆ ಹುಡುಗಿ ಕಡೆಯವರು ಬಂದು, ಅವರಮ್ಮ ಎಲ್ಲರೂ ಬಂದು ಹುಡುಗನ ಕೈಗೆ ಕೈಯಲ್ಲಿ ಇಟ್ಟು, ನನ್ನ ಮಗಳನ್ನ ನಿಮ್ಮ ಕೈಯಲ್ಲಿ ಒಪ್ಪಿಸ್ಕೊಡ್ತಾ ಇದ್ದೀನಿ, ನೀವು ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಕೈ ಕೈಗೆ ಜಾಯಿನ್ ಮಾಡ್ತಾರೆ. ಅದಾದ ನಂತರ ಇಲ್ಲಿ ಗಂಡು ಬಂದು ತಾಳಿಯನ್ನು ಕಟ್ತಾರೆ ಒಪ್ಕೊಂಡು. ಅದಕ್ಕೆ ಮುಂಚೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಮೇಲಿನ ಮುಸುಕು ಏನಿದೆ ಅಲ್ವಾ, ಅದನ್ನು ಓಪನ್ ಮಾಡಿ ಫೇಸ್ನ ನೋಡ್ತಾರೆ. ನೋಡಿದ ನಂತರ ತಾಳಿ ಕಟ್ತಾರೆ. ಒಂದು ತಾಳಿ ಕಟ್ಟಬೇಕಾದ್ರೆ ನಾವಿಲ್ಲಿ ಹೂವು ಇರುತ್ತಲ್ವ, ಸೊ ಹೂವು ಅವ್ರ ಮೇಲೆಲ್ಲ ಹಾಕ್ತೀವಿ, ನೋಡ್ಬೋದು ನೀವು. ಅದಾದ ನಂತರ ಇಲ್ಲಿ ಫೋಟೋ ಸೆಷನ್ ನಡೀತಾ ಇದೆ. ಸೊ ನಮ್ಮದು ತಾಳಿ ಯಾವ ಥರ ಇರುತ್ತೆ ಕ್ರಿಸ್ಟಿಯನ್ ಕಡೆ ಅಂತ ನೀವು ನೋಡಿದಿರ ಆಲ್ರೆಡಿ. ಸೊ ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೊತಿದ್ದಾರೆ ರಿಂಗ್ಸ್ನ. ಎಂಗೇಜ್ಮೆಂಟ್ ಅಂತ ಏನಿರಲ್ಲ, ಡೈರೆಕ್ಟಾಗಿ ಇದರಲ್ಲ ಎಂಗೇಜ್ಮೆಂಟ್ ಮತ್ತು ಮದುವೆ ಎರಡು ಒಂದೇ ಸರಿನೇ ಆಗಿಬಿಡುತ್ತೆ. ಸೊ ಸ್ವಲ್ಪ ಜನ ಮಾತ್ರ ಮಾಡ್ಕೊಳ್ತಾರೆ. ಆ್ಯಂಡ್ ಇಲ್ಲಿ ವಾಚಸ್ ಕೂಡ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ. ಎಕ್ಸ್ಚೇಂಜ್ ಅನ್ನೋದಕ್ಕಿಂತ ಹುಡುಗಿಗೆ ಹುಡುಗ ಹಾಕ್ತಾಯಿದ್ದಾರೆ, ಹುಡುಗನಿಗೆ ಹುಡುಗಿ ಹಾಕ್ತಾಯಿದ್ದಾರೆ ಅಂದರೆ ಅವ್ರು ತೊಗೊಂಡು ಬಂದು ಹಾಕ್ತಾಯಿದ್ದಾರೆ. ಆ್ಯಂಡ್ ಇಲ್ಲಿ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ, ಇವರಿಬ್ಬರಿಗೂ ಮ್ಯಾರೀಡ್ ಆಗಿದ್ದಾರೆ ಅಂತ ಸರ್ಟಿಫಿಕೇಟ್ ಕೊಡ್ತಾಯಿದ್ದಾರೆ. ಆ್ಯಂಡ್ ಎಲ್ಲ ಪಾಸ್ಟರ್ಸು ಸಹ ನಿಂತ್ಕೊಂಡು ಫೋಟೋಸ್ ತಗೊಳ್ಸ್ಕೊತಾ ಇದ್ದಾರೆ. ಅದಾದ ನಂತರ ನೀನು ನಿಮ್ಮ ಹೆಂಡತಿ ಇಬ್ಬರು ಹ್ಯಾಪಿಯಾಗಿರಿ, ಬಾಯ್ ಬಾಯ್ ಅಂತ ಅಂದ್ಬಿಟ್ಟು ಕಾರಲ್ಲಿ ಕಳಿಸ್ಬಿಟ್ವಿ. ಅದಾದ ನಂತರ ಇಲ್ಲಿ ರಿಸೆಪ್ಷನ್ಗೆ ಬಂದ್ವಿ ನಾವು. ಅವರು ಹುಡುಗಿಯವ್ರ ಮನೆ ಹತ್ರನೇ ರಿಸೆಪ್ಷನ್ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಬಂದ್ವಿ. ಇಲ್ಲಿ ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೊಂಡು ನೀಟಾಗಿ ಮನೆ ಕಡೆ ಹೊರಟ್ವಿ. ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆ ಗೊತ್ತಾಗಿದೆ ಅಲ್ವಾ ಯಾವ ಥರ ಕ್ರಿಸ್ಟಿಯನ್ ಕಡೆ ಮದುವೆ ಮಾಡ್ತಾರೆ ಅಂತ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.